Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಬಾಗಲಕೋಟೆ ಒಳಗೆ ಸೆಕೆಂಡ್ ಡೇ ನೋಡ್ರಿ. ಫಸ್ಟ್ ವ್ಲಾಗ್ ಶೇರ್ ಮಾಡ್ಕೊಂಡು ಇಲ್ಲಿ ಬರಾನ ಬೆಳಗಾವಿಗೆ ಹೋಗಿದ್ವಿ BS Channabasappa ಶಾಪಿಗೆ. ಸೊ ಅದಾಗನ ನೆಕ್ಸ್ಟ್ ಡೇ ನೋಡ್ರಿ. ಆ್ಯಂಡ್ ಇವತ್ತು ಹನುಮ ಜಯಂತಿ ಐತಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದ್ರೆ, ಮನೆ ಒಳಗೆ ಏನೇನು ಆಗ್ತದೆ ಎಲ್ಲ ಡೈಲಿ ವ್ಲಾಗ್ ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೇ ಈಗ ನಮ್ಮ ಕಾಲನಿ ಒಳಗೆ ಆಂಜನೇಯನ ಗುಡಿ ಐತ್ಲ, ಸೊ ರಗಡ್ ಸಲಿ ಅದನ್ನು ತೋರಿಸೀನಿ. ಸೊ ಈಗ ಟೆಂಪಲ್ ಒಳಗೆ ಪ್ರಸಾದ, ಅನ್ನ ಪ್ರಸಾದ ಇಟ್ಕೊಂಡಾರ, ಅಲ್ಲಿಗೆ ಹೊಂಟೀವಿ ನೋಡ್ರಿ. ಬರ್ರಿ ಈಗ ಹೋಗಿ ಗುಡಿಗೆ ಹೋಗಿ ಪ್ರಸಾದ ತೊಗೊಂಬರೋಣಂತ. ಈ ಥರ ಪ್ರಸಾದ ಸಿಕ್ಕರೆ ಯಾವಾಗೂ ನಾವು ಬಿಡಬಾರ್ದು. ಅಪರೂಪಕ್ಕೊಮ್ಮೆ ಪ್ರಸಾದ ಸಿಕ್ತಂದ್ರೆ ನಾವು ಮಿಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಅಷ್ಟೊಂದು ಶಕ್ತಿ ಇರ್ತದೆ ಪ್ರಸಾದ ಒಳಗೆ. ಅಂದ್ರೆ ದೇವ್ರ ಪ್ರಸಾದ ನಾವು ಒಟ್ಟು ಮಿಸ್ ಮಾಡ್ಕೋಬಾರ್ದು. ಸೊ ಈ ವರ್ಷ ನನಗೆ ಸಿಕ್ಕೈತಿ, ಹೋಗೋಣ ಹೊಂಟಿ ನೋಡ್ರಿ ಪ್ರಸಾದ ತೊಗೊಳಕ್ಕೆ. ಬರೀಗ ಹೋಗೋಣ ಅಂತ. ಆ್ಯಂಡ್ ಅದ್ರ ಜೊತೆಗೇ ಇವತ್ತೇ ಚಲೋ ದಿವಸ ಐತಿ ಅಂತ ಹೇಳಿ ಮದ್ವೆ ಕಾರ್ಡ್ನು ಪ್ರಿಂಟ್ ಆಗೈತಿ. ಸೊ ಮದ್ವೆ ತಯಾರಿ ಶುರು ಆಗೈತಿ ನೋಡ್ರಿ ಎಲ್ಲಾನು ಒಂದೊಂದಾಗಿ. ಇನ್ನು ಒಂದು ತಿಂಗಳು ಟೈಮ್ ಐತಿ, ಆದರೂ ಇವಾಗ ಕಾರ್ಡ್ ತೊಗೊಂಬಂದಾನ. ತೊಗೊಂಬಂದು ಈಗ ಪ್ಯಾಕ್ ಮಾಡ್ಕೋತ ಕೂತಾರ, ತೋರಿಸ್ತೀನಿ ಅಂತ ನಿಮ್ಗೆ. ನಮ್ಮ ತಂಗಿ ಫ್ರೆಂಡ್ಸ್ ಬಂದಾರ. ಸೊ ಅವರು ನಮ್ಮ ತಮ್ಮ ಸೇರಿ ಮದ್ವೆ ಕಾರ್ಡೆಲ್ಲ ಕವರ್ ಒಳಗೆ ಹಾಕಾಕತ್ತಾರ. ಪ್ರಿಂಟ್ ಹೆಂಗಾಗೈತಿ, ಯಾವ ರೀತಿ ಆಗೈತಿ ಅಂತ ನೆಕ್ಸ್ಟ್ ತೋರಿಸ್ತೀನಂತ ಕಾರ್ಡ್ ಪೂಜೆ ಮಾಡೋ ಮುಂದೆ. ಈಗ ಸುಮ್ಮ ಅಡ್ವಾನ್ಸ್ ತಂದು ಇಟ್ಕೊಳೋಣ. ಈಗ ನೆಕ್ಸ್ಟ್ ಕಾರ್ಡ್ ಪೂಜೆ ಮಾಡೋರದೀವಿ ರೀ ಎಲ್ಲರೂ ಸೇರಿ. ಸೊ ಯಾವಾಗ ಅಂಥೇಳಿ ಅದನ್ನೂ ಎಲ್ಲ ಕಂಟಿನ್ಯೂ ಆಗಿ ಮದ್ವೆ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊತೀನಿ, ಮದ್ವೆ ಪ್ರಿಪ್ರೇಷನ್ ವ್ಲಾಗ್ಸ್. ಖಂಡಿತವಾಗ್ಲೂ ಈ ವ್ಲಾಗ್ಸ್ ಎಲ್ಲರೂ ಇಷ್ಟಪಡ್ತೀರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ. ಸೊ ಬರೀಗ ರೆಡಿ ಆಗೀನಿ. ನಮ್ಮ ತಂಗಿ, ತಂಗಿ ಫ್ರೆಂಡ್ಸ್, ನಮ್ಮ ತಮ್ಮ ಎಲ್ಲರೂ ಸೇರಿ ಈಗ ಹನುಮಾನ್ ದೇವ್ರ ಗುಡಿ ಹೊಂಟೀವಿ. ಇಲ್ಲೇ ಐತ್ರಿ, ಭಾಳ ದೂರ ಏನಿಲ್ಲ. ಸೊ ಸ್ವಲ್ಪ ಮುಂದೆ ಹೋದ್ರೆ ಸಾಕು ಬರ್ತದೆ. ಹೋಗೋಣ ಬರ್ರಿ. ಈಗ ಬಂದ ಕೂಡಲೇ ಮತ್ತೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ವಿಡಿಯೋನ ಲೈಕ್ ಮಾಡಿರಿ. ಸೊ ನೋಡ್ರಿ, ಇಲ್ಲಿ ಫೈನಲಿ ಮದುವೆ ಇನ್ವಿಟೇಷನ್ ಕಾರ್ಡ್ ಕೂಡ ರೆಡಿ ಆಯಿತು. ತೊಗೊಂಬಂದಾನ, ಇವತ್ತೇ ತೊಗೊಂಬಂದಾನ. ಚಲೋ ದಿನ ಐತ್ಲ, ಸೊ ಹಂಗಾಗಿ ತೊಗೊಂಬಂದಾನ. ಆ್ಯಕ್ಚುಲಿ ಈ ವಿಡಿಯೋ ನಾನು ಲೇಟಾಗಿ ಅಪ್ಲೋಡ್ ಮಾಡತ್ತೀನಿ. ನಿಮ್ಗೆ ಲಾಸ್ಟ್ ವಿಡಿಯೋ ಒಳಗೆ ಹೇಳಿದ್ದೆ ನಾನು, ಸ್ವಲ್ಪ ಬ್ಯುಸಿ ಅದೀನಿ ರೀ ಶಾಪಿಂಗ್ ಮಾಡಾಕ. ಮದ್ವೆ ಶಾಪಿಂಗ್ ಎಲ್ಲ ಶುರು ಆಗೈತಿ, ಬೇರೆ ಬೇರೆ ಊರಿಗೆ ಹೋಗೋದಾಗತ್ತದ. ಹಾಗಾಗಿ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡು ನನಗೆ ಟೈಮ್ ಸಿಕ್ಕಾಗ ನಾನು ಎಡಿಟ್ ಮಾಡಿ ಹಾಕತ್ತೀನಿ. ಈ ವಿಡಿಯೋ ಆಲ್ರೆಡಿ ನಾನು ಮಾಡಿ ಒಂದು ನಾಲ್ಕೈದು ದಿನಾನೇ ಆಗೈತಿ ಆ್ಯಕ್ಚುಲಿ. ಸೊ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕತ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ವಿಡಿಯೋಗೆ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ. ನೋಡ್ರಿ, ಈಗ ಇನ್ವಿಟೇಷನ್ ಕಾರ್ಡ್ ಬಂದಾವ. ಎಲ್ಲರೂ ಹಾಗೆ ಸಪ್ರೇಟ್ ಸಪ್ರೇಟ್ ಇರ್ತಾವಲ್ಲ ಅವು ಕಾರ್ಡ್ಗಳು. ಸೊ ಅದನ್ನೆಲ್ಲ ಈಗ ಜೋಡಿಸಿ ಅವರು ಕವರ್ ಒಳಗೆ ಪ್ಯಾಕ್ ಮಾಡತ್ತಾರ. ಒಂದಿಷ್ಟಿಷ್ಟು ಮಾಡಿದ್ದು ಮಾಡಿದ್ದು ತಂದು ಈ ಕಡೆ ಬೆಡ್ರೂಮ್ ಒಳಗೆ ಇಟ್ಕೊಳಕತ್ತಾರ ನೋಡ್ರಿ. ಇನ್ನು ಭಾಳಷ್ಟು ಅದಾವ, 1000 ಮ್ಯಾಗ ಕಾರ್ಡ್ ಪ್ರಿಂಟ್ ಮಾಡ್ಯಾರ. ಅವೆಲ್ಲ ಕುಂತು ಹಾಕೋದೈತಿ. ಈಗ ಎಷ್ಟಾಗ್ತದಲ್ಲ ಅಷ್ಟು ಹಾಕಿದ್ರು. ನಮ್ಮ ತಂಗಿನ ಫ್ರೆಂಡ್ಸು ಬಂದಿದ್ರು ನೋಡ್ರಿ. ಸೊ ಅವ್ರದ್ದು ಸೂಟಿ ಐತಿ, ಹಾಗಾಗಿ ಅವರು ಬಂದಿದ್ರು. ಸೊ ಎಲ್ಲರೂ ಕೂಡಿ ಒಂದು ಸ್ವಲ್ಪ ಹಾಕಿದ್ರು. ಈಗ ಹಾಕೋದಾಗಿಂದ ಈಗ ನೆಕ್ಸ್ಟ್ ನಾ ಹೇಳ್ದಲ್ಲ, ಹನುಮಾನ್ ದೇವ್ರ ಗುಡಿ ಒಳಗೆ ಪ್ರಸಾದ ಐತಿ ನಮ್ಮ ಕಾಲನಿ ಒಳಗತ್ತ.
ಅಲ್ಲಿ ಹೊಂಟೀವಿ ನೋಡ್ರಿ ಸದ್ದ. ಬರ್ರಿ, ಆಲ್ರೆಡಿ ನಾನು ನಿಮ್ಗೆ ತೋರಿಸೀನಿ ನಮ್ಮ ಕಾಲನಿ ಒಳಗಿರುವಂಥ ಆಂಜನೇಯನ ಗುಡಿ ರಗಡ್ಸತಿ. ಸೊ ಇವತ್ತು ಹನುಮಾನ್ ದೇವ್ರ ದರ್ಶನ ಮಾಡೋಣ ಅಂತ ಹೋಗಿ ಪ್ರಸಾದ ಮಾಡ್ಕೊಂಡು ಬರೋಣಂತ. ಇವತ್ತು ನಾ ಭಾಳ ಲಕ್ಕಿ ನೋಡ್ರಿ, ಪ್ರಸಾದ ಸಿಗಾಕತ್ತದ ನನಗೆ. ಆ್ಯಕ್ಚುಲಿ ವರ್ಷ ಹನುಮ ಜಯಂತಿಗೆ ನಾ ಎಲ್ಲೂ ಹೋಗಿದ್ದಿಲ್ಲ, ಇದೇ ಸಲ ನಾ ಇಲ್ಲಿ ಹೊಂಟಿದ್ದು. ಭಾಳ ವರ್ಷ ಆಗಿತ್ತು ಹನುಮಾನ್ ದೇವ್ರ ಗುಡಿ, ನಮ್ಮ ಕಾಲನಿ ಒಳಗಿಂದ ಹನುಮಾನ್ ದೇವ್ರ ಗುಡಿ ಪ್ರಸಾದ
ಈಕಿ ಬೇಕು, ಅಮ್ಮು ಬೇಕಾ ನಿಂಗೆ?
ಮದ್ವಿಗಿಂತ ಮೊದಲೆಲ್ಲ ಹೋಗ್ತಿದ್ದೆ, ಬಟ್ ಇವಾಗ ಇವಾಗ ರೀಸೆಂಟಾಗಿ ಎಲ್ಲಿನೂ ಪ್ರಸಾದ ಮಾಡಕ್ಕೆ ಹೋಗಿದ್ದಿಲ್ಲ. ಸೊ ಇವತ್ತು ಹೊಂಟೀನಿ ನೋಡ್ರಿ. ಬರ್ರಿ ಈಗ ಹೋಗೋಣ, ಹೋಗಿ ಪ್ರಸಾದ ತೊಗೊಂಡು ವಾಪಸ್ ಬರೋಣ ಅಂತ. ಕೆಲಸ ಭಾಳ ಅದಾವ ನೋಡ್ರಿ ಮನ್ಯಾಗಂತೂ, ಇನ್ವಿಟೇಷನ್ ಕಾರ್ಡ್ ಎಲ್ಲಾನು ಪ್ಯಾಕ್ ಮಾಡೋದದ. ಸೊ ಈಗ ಪ್ರಸಾದ ತೊಗೊಂಡು ವಾಪಸ್ ಹೋಗ್ತೀವಿ. ಇದೇ ನೋಡ್ರಿ ನಮ್ಮ ಕಾಲನಿ ಒಳಗಿರುವಂತಹ ಗುಡಿ. ಸೊ ಬಂದೀವಿ, ಬರ್ರಿ ಈಗ ದರ್ಶನ ಮಾಡೋಣಂತ. ದರ್ಶನ ಮಾಡಿ ಪ್ರಸಾದ ತೊಗೊಂಡು ಹೋಗೋಣ. ಚಿನ್ನು, ಇಲ್ಲೋಡಿಲ್ಗ ಏನೈತೆ? ಹಾಯ್ ಮಾಡಿಲ್ಲಿ, ಹಾಯ್ ಮಾಡು, ಹಾಯ್ ಮಾಡಿ. ಚಿನ್ನು, ಏಯ್ ತಂಗಿ, ತಂಗಿ. ಈಗ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ. ಅದಾದ್ಮೇಲೆ ಪ್ರಸಾದ ಮಾಡಿದ್ವಿ ಎಲ್ಲರೂ ಕೂಡಿ. ಅಲ್ಲಿ ಅಕ್ಷತಾ ಆಮೇಲೆ ಶ್ರೀ ಸಾಯಿ ಅಂತೇಳಿ ಪಾಪು ನೋಡಿದ್ರಲ್ಲ ನೀವು. ಸೊ ಅವರು ಭೇಟಿಯಾಗಿದ್ರು. ಎಲ್ಲರೂ ಕೂಡಿ ಪ್ರಸಾದ ತೊಗೊಂಡು ಈಗ ವಾಪಸ್ ಮನೆ ಕಡೆ ಹೊಂಟಿವಿ ನೋಡ್ರಿ. ಪ್ರಸಾದ ಅಂತೂ ಮಸ್ತ್ ಇತ್ರಿ ಟೇಸ್ಟ್. ಈ ಥರ ಪ್ರಸಾದ ಒಳಗೆ ಸಿಗುವಂಥ ರುಚಿ ನಮ್ಗೆ ಎಲ್ಲಿ ಸಿಗಂಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅಷ್ಟೊಂದು ರುಚಿಯಾಗಿ ಇರ್ತದೆ ಗುಡಿ ಒಳಗೆ ಸಿಗುವಂಥ ಪ್ರಸಾದ. ಸೊ ಹೊಟ್ಟೆ ತುಂಬ ಎಲ್ಲರೂ ತಿಂದು ಈಗ ಹೊಂಟಿವಿ ನೋಡ್ರಿ. ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಆಲ್ಮೋಸ್ಟ್ ಎಲ್ಲ ಕಡೆನೂ ಬಿಸಿಲು ಅಷ್ಟೇ ಐತಿ ನೋಡ್ರಿ, ಭಾಳ ಅಂದ್ರೆ ಭಾಳ ಐತಿ. ಸೊ ಹೋಗಿ ಬಂದ್ವಿ. ಬಂದ ಕೂಡಲೇ ಇಲ್ಲಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೋತ ಕುಂತೀವಿ ನೋಡ್ರಿ. ನಮ್ಮ ತಂಗಿ ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಡಾಲ್ ಐತ್ಲ, ಅದಕ್ಕೆ ಹೇರ್ ಸ್ಟೈಲ್ ಹಾಕಾಕತ್ತಾರ. ಹಾಕೋತ ಟೈಮ್ ಪಾಸ್ ಮಾಡಾಕತ್ತಿದ್ರು ಒಂದು ಸ್ವಲ್ಪ ಹೊತ್ತು. ಈಗ ಮತ್ತೆ ಕಾರ್ಡ್ ಒಂದು ಎಲ್ಲನೂ ಹಾಕೋತ ಕೂಡ್ಬೇಕು ನೋಡ್ರಿ ಎಲ್ಲ.
ಬಿಜಿ ಆಗ್ಬಿಟ್ಟನ್ ಲಾಗರ್ಲ ಅದಕ್ಕೆ, ಲಾಗರ್ಲ ಅದಕ್ಕೆ ಬಿಜಿ ಈಗ ನಾವು.
ನೀವು ಅಧ್ಯಕ್ಷರು ಇರ್ಲಾರ್ದಕ್ಕೆ ನೀವು ಬಂದಿಲ್ಲ.
ಇಷ್ಟೊತ್ತು ಒಂದು ಸ್ವಲ್ಪ ಹೊತ್ತು ಕೂತು ಮತ್ತೆ ನಮ್ಮ ಕೆಲಸ ಶುರು ಮಾಡ್ಕೊಂಡು ನೋಡ್ರಿ. ಇನ್ವಿಟೇಷನ್ ಕಾರ್ಡ್ ಪ್ಯಾಕಿಂಗ್ ಮಾಡಾಕತ್ತೀವಲ್ಲ, ಅದಕ್ಕಿನ್ನ ಗಣಪತಿ ಅಂಟಿಸ್ಬೇಕು ಮ್ಯಾಗ ಭಾಳಷ್ಟು ಕೆಲಸ ಐತ್ರಿ. ಇದೆಲ್ಲ ಮುಗಿಸ್ಕೊಡ್ದ ರಾತ್ರಿನೇ ಆಗ್ತೈತಿ ಟೈಮ್, ಅಷ್ಟೊಂದು ಕಾರ್ಡ್ದಾವು. ಇದಾಗ ನಾವು ಮತ್ತೆ ನೋಡ್ರಿ ಕಾರ್ಡ್ ಪೂಜೆ ಮಾಡಬೇಕು ಎಲ್ಲರೂ ಸೇರಿ. ಕಾರ್ಡ್ ಪೂಜೆ ಮಾಡಿ ಆಮೇಲೆ ಮತ್ತೆ ಇನ್ವಿಟೇಷನ್ ಕಾರ್ಡ್ ಎಲ್ಲಾರ್ಗಿ ಹಂಚೋದು ಹೋಗಿ. ಸೊ ಕೆಲಸ ಭಾಳ ಅಂದ್ರೆ ಭಾಳ ಇರ್ತಾವೆ ನೋಡ್ರಿ ಮದ್ವೆ ಮನೆ ಅಂದ್ರೆ. ಸೊ ಇದು ಫಸ್ಟ್ ಈಗ first preparation. So card packing ಮಾಡಾಕತ್ತೀವಿ. ಮದ್ವೆ ಮನೆ ಅಂದಮೇಲೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರ್ತಾವೆ ರೀ. ಸೊ ವ್ಲಾಗ್ಸ್ ಅಂತೂ ಒಂದು ಸ್ವಲ್ಪ ನಾನು ತಡ ಆಗಿ ಹಾಕ್ತೀನಿ, ಯಾವಾಗ ಟೈಮ್ ಸಿಗ್ತದಲ್ಲ ಅವಾಗ ಲೇಟಾಗಿ ಅಪ್ಲೋಡ್ ಮಾಡ್ತೀನಂತ. ಯಾಕಂದ್ರೆ ಮನೆಯೊಳಗೆ ಕೆಲಸ ಎಷ್ಟು ಇರ್ತಾವಂತ ನಿಮಗೂ ಗೊತ್ತೇ ಐತಿ ಮದ್ವೆ ಮನೆಯೊಳಗೆ. ಹಾಗಾಗಿ ಇನ್ನು ಸೀರೆ ತೊಗೋಬೇಕ್ರಿ ಹೋಗಿ, ಸ್ಯಾರಿ ಶಾಪಿಂಗ್ ಐತಿ, ಬ್ಲೌಸ್ ವರ್ಕ್ ಮಾಡಿಸೋದು, ಮತ್ತು ಜುವೆಲ್ರೀಸ್, ಇನ್ನೂ ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತೆ ರೀ. ಅದಷ್ಟೇ ಅಲ್ಲ, ಮತ್ತು ಮನ್ಯಾಗಿಂದು ಪೂಜಾದ ಸಾಮಾನು ತರೋದು, ಒಂದಲ್ಲ ಎರಡಲ್ಲ ರೀ, ಭಾಳಷ್ಟು ಕೆಲಸ ಇರ್ತಾವೆ. ಸೊ ಎಲ್ಲರೂ ಸೇರಿ ಮಾಡಬೇಕೆ. ಸೊ ಟೈಮ್ ತೊಗೋತದ ಸ್ವಲ್ಪ. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡು ಇಟ್ಕೋತೀನಿ, ನನ್ನ ಕಡೆ ಯಾವಾಗ ಯಾವಾಗ ಆಗ್ತದಲ್ಲ ಅವಾಗ ನಿಮ್ಗೆ ಶೇರ್ ಮಾಡ್ಕೋತೀನಿ. ಈಗ ನೆಕ್ಸ್ಟ್ ನೋಡಿರಿ, ಮತ್ತು ನಾಳೆ ಇನ್ನೊಂದು ಊರಿಗೆ ಹೋಗೋದೈತಿ. ಮಾರ್ನಿಂಗ್ ಎದ್ದ ಕೂಡಲೇ ಬೇರೆ ಊರಿಗೆ ಹೊಂಟೀವಿ ಸ್ಯಾರಿ ಶಾಪಿಂಗ್ ಮಾಡೋಕೆ. ಸೊ ಯಾವ ಊರಿಗೆ ಹೋಗ್ತೀನಂತ ನಿಮ್ಗೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಲಾಸ್ಟ್ ವಿಡಿಯೋಕ್ಕೆ BS ಚನ್ನಬಸಪ್ಪಕ್ಕೆ ಹೋಗಿದ್ದೆಲ್ಲ, ಭಾಳಷ್ಟು ಜನ ಆ ವಿಡಿಯೋಕ್ಕೆ ಇಷ್ಟಪಟ್ಟಿರಿ, ಭಾಳಷ್ಟು ಜನ ಒಂದು ವಿಡಿಯೋನ ನೋಡಿರಿ ಆ್ಯಂಡ್ ಕಮೆಂಟ್ಸ್ ಎಲ್ಲ ಭಾಳ ಜನ ಹಾಕಿರಿ, ಎಲ್ಲಿ ಚಲೋ ಸಿಗ್ತಾವ ಸ್ಯಾರೀಸ್ ಅಂತ ಎಲ್ಲರೂ ಸಜೆಷನ್ಸ್ ಕೊಟ್ಟಿರಿ ನನಗೆ. ಎಲ್ಲ ಥರ ಯಾವ್ಯಾವ ಶಾಪ್ ಅದಾವಲ್ಲ ನಮ್ಮ ಬಿಜಾಪುರ ಒಳಗದು ಹೇಳಿರಿ. So thank you so much ಎಲ್ಲರಿಗೂ. ನೀವೆಲ್ಲೆಲ್ಲಿ ಹೇಳಿರಲ್ಲ ಅಲ್ಲಿ ಒಂದು ಸಲ ಹೋಗಿ ಹೋಗಿ ನಾನು ಚೆಕ್ ಮಾಡಿಕೊಂಡು ಬರ್ತೀನಂತ. ಸೊ ನಾಳೆ ಮತ್ತೆ ಬಿಜಾಪುರಕ್ಕೆ ಹೋಗೋದೈತಿ. ಬಿಜಾಪುರಕ್ಕೆ ಹೋಗಿ ಅಲ್ಲಿಂದ ಬೇರೆ ಊರಿಗೆ ಹೋಗೋದದ. ಸೊ ಏನೇನು ಮಾಡ್ತೀನಿ ಅಂತೇಳಿ ಕಂಟಿನ್ಯೂ ಆಗಿ ಶಾಪಿಂಗ್ ವ್ಲಾಗ್ ಇನ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಆಗಾನ ನಮ್ಮ ತಮ್ಮನ ಫ್ರೆಂಡ್ ನಿತೀಶ್ ಕೂಡ ಬಂದು ಜಾಯ್ನ್ ಆದ ನೋಡ್ರಿ. ಇಷ್ಟೊತ್ತನ ಒಂದು ಸ್ವಲ್ಪ ಹೊತ್ತು ಮಧ್ಯಾಹ್ನ ನಮ್ಮ ತಂಗಿನ ಫ್ರೆಂಡ್ಸ್ ಇಷ್ಟು ಹಾಕಿ ಹೋದ್ರಿ. ಈಗ ನಿತೀಶ್ ಬಂದು ಎಷ್ಟಕ್ಕೊಂದೆಲ್ಲ ಕಾರ್ಡ್ ಪ್ಯಾಕ್ ಮಾಡ್ದ. ಸೊ ಅವರೆಲ್ಲರೂ ಬಂದಿದ್ದಕ್ಕೆ ನಮಗೆಲ್ಲ ಭಾಳ ಹೆಲ್ಪ್ ಆಯ್ತು ನೋಡ್ರಿ. ಎಷ್ಟಕ್ಕೊಂದೆಲ್ಲ ಕಾರ್ಡ ನಾವು ಪ್ಯಾಕ್ ಮಾಡಿದ್ವಿ. 1000 ಮ್ಯಾಗ ಕಾರ್ಡ್ ಇದ್ದು ನೋಡ್ರಿ. ಒಂದು ಮಧ್ಯಾಹ್ನ 1 ಗಂಟೆ 2 ಗಂಟೆ ಕೂತಿದ್ರು. ಸೊ ಸಾಯಂಕಾಲ ತನಕನೂ ಆಯಿತು. ನಾವು ಕಾರ್ಡೆಲ್ಲ ಪ್ಯಾಕ್ ಮಾಡಕತ್ತಿದ್ವಿ. ನಮ್ಮ ತಮ್ಮ ಒಂದು ಸ್ವಲ್ಪ ಫ್ರೀ ಇದ್ದ, ಹಾಗಾಗಿ ಅವನಿಗೆ ಚಹಾ ಮಾಡ್ಕೊಂಬ ಅಂತೇಳಿ ಎಲ್ಲರೂ ರಂಬಿಸಿದ್ವಿ. ಮಸ್ತ್ ಮಾಡ್ತಾನೆ ರೀ ಟೇಸ್ಟ್ ಚಹಾ. ಸೊ ಹಂಗಾಗಿ ಸ್ವಲ್ಪ ಮಾಡ್ಕೊಂಬ ನಾನು ಯಾವಾಗಾರ ಅವ್ನು ಮಾಡ್ಕೊಡ್ತಾನೆ. ಸೊ ಅವನಿಗೆ ಹೇಳಾನ ಚಹಾ ಮಾಡ್ಕೊಂಬಂದು ಕೊಟ್ಟ ನೋಡ್ರಿ.
ನೋಡ್ರಿ, ನಮ್ಮ ಅಣ್ಣ ಚಹಾ ಮಾಡ್ಕೊಟ್ಟಾನ, ಇಷ್ಟೆಲ್ಲ ಮಾಡಿದ್ವಿ ನಾವು.
ಸ್ಪೆಷಲ್ ಚಹಾ ಮಾಡ್ಕೊಟ್ಟ ನೋಡ್ರಿ. ನಾವು ಕಾರ್ಡ್ ಹಾಕಿ ಕುಂತಂತೇಳಿ ಹೈರಾಣಾಗಿ ಅವ ಮಾಡೋದಿಲ್ರಿ, ವರ್ಷಕ್ಕೊಮ್ಮೆ ಮಾಡ್ತಾನೆ ಏನ್ರಿ ನಾವು ಕೆಲಸ ಮಾಡೋ ಮುಂದೆ. ಸೊ ಈಗ ನಮಗೆ ಚಾ, ಏಯ್ MBA ಚಾ, MBA ಚಾ, LLB ಏನೀಗ, ಹಾಂ LLB, LLB ಚಾ ನೋಡ್ರಿ, ಸ್ಪೆಷಲ್ ಚಾ. ಅವ ಭಾರಿ ಮಾಡ್ತಾನ್ರಿ ಚಾ, ಬಟ್ ಮಾಡಲ್ರಿ ಅವ, ಭಾಳ ರೇರ್. ಇವತ್ತು ಮಾಡ್ಯಾನ 8 ದಿವಸ ಆದ್ಮೇಲೆ.
ನೋಡ್ರಿ, ಫೈನಲ್ ಎಲ್ಲ ಕಾರ್ಡನ್ನು ಹಾಕಿದ್ವಿ. ಸೊ ಈಗ ಯಾವಾಗ ಪೂಜೆ ಒಂದು ಚಲೋ ದಿವ್ಸ ನೋಡಿ ಕಾರ್ಡ್ ಪೂಜೆ ಮಾಡಿ, ಆಮೇಲೆ ಮುಂದೆ ಇನ್ನೂ ಟೈಮ್ ಐತಿ. ಸೊ ಅವಾಗ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರ್ತೀವಿ ಎಲ್ಲಾರ ಮನೆಗೆ ಹೋಗಿ, ಎಲ್ಲಾರ ಊರಿಗೆ ಹೋಗಿ. ಸೊ ಇಷ್ಟಕ್ಕೊಂದು ಅದಾವ ನೋಡ್ರಿ, 1000 ಮ್ಯಾಗ ಅದಾವ ಕಾರ್ಡ್. ಇಷ್ಟು ತನ ಒಂದು ಮಧ್ಯಾಹ್ನ 3, 4, 2, 3 ಕೂತೈತಿ. ಸೊ ಸ್ವಲ್ಪ ಸ್ವಲ್ಪ ಗ್ಯಾಪ್ ತೊಗೊಂಡು 8, 9 ಆಗೈತ್ರಿ ಟೈಮ್. ಈಗ ಆಯ್ತು ನೋಡ್ರಿ ಎಲ್ಲ. ಈಗ ನೆಕ್ಸ್ಟ್ ಇದೆಲ್ಲ ಇಟ್ಟು ಗಣಪತಿ ಒಂದು ಅಂಟ್ಸೋದು ಅದಾವ್ರಿ. ಇಲ್ಲಿ ಗಣಪತಿ ಒಂದು ಕೊಟ್ಟಾರ. ಸೊ ಈ ಗಣಪತಿ ಹಚ್ಚಬೇಕಿಲ್ಲ, ಬಟ್ ಈಗೇನು ಹಚ್ಚಲ್ಲ, ಮತ್ತು ಟೈಮ್ ಆಗ್ತದೆ. ನಾಳೆ ಮಾರ್ನಿಂಗ್ ಜಲ್ದಿ ಬಿಜಾಪುರಕ್ಕೆ ಹೋಗೋದದ. ನಾಡ್ದ ಒಂದು ಊರಿಗೆ ಹೊಂಟೀವಿ. ಸೊ ಅದಕ್ಕೆ ಈಗ ಇಷ್ಟು ಮಾಡಿ ಮುಗಿಸಿದ್ವಿ. ಈಗೆಲ್ಲ ಹೊಂದಿಸಿ ಇಟ್ಬಿಡ್ತೀವಿ ನೋಡ್ರಿ. ಆಲ್ರೆಡಿ ಟೈಮ್ ಭಾಳ ಆಗೈತಿ ಈಗ. ಇಷ್ಟೊತ್ತು ಆಕೈತೆ ಅಂತ ನಮಗೆ ಗೊತ್ತಿದ್ದಿಲ್ಲ. ನಮ್ಮ ತಂಗಿ ನೋಡ್ರಿ ಇಲ್ಲಿ ರೆಸ್ಟ್ ಮಾಡ್ಕೊಳತ್ತಾಳ, ವ್ಯಾಯಾಮ ಮಾಡತ್ತಾಳ. ಕೂತ್ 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 ಬೆನ್ನು ನೋವಾಗೈತತ್ತ. ಸೊ ಇನ್ನು ಪ್ರಿಪ್ರೇಷನ್ ಭಾಳ ಐತ್ರಿ. ನಾ ಪೇಂಟ್ ತರಿಸಿ ನೀವು ಒಂದಿಷ್ಟು ಪೇಂಟ್ ಮಾಡೋದೈತಿ. ಇದು ಒಂದಿಷ್ಟು ಪೇಂಟ್ ಏನತ್ ನೆಕ್ಸ್ಟ್ ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀನಿ, ಈಗೇನು ತೋರಿಸಲ್ಲ. ಅಡುಗೆ ಅಂತೂ ನೋಡ್ರಿ, ಮಧ್ಯಾಹ್ನ ಪ್ರಸಾದಕ್ಕೆ ಹೋಗಿದ್ವಿ, ತೋರ್ಸೈತಿ ನಿಮಗೆ. ಸೊ ಇಲ್ಲಿ ಪ್ರಸಾದ ಕೊಟ್ಟು ಕಳ್ಸ್ಯಾರ ನಮಗೂ. ಮಮ್ಮಿ ಬಂದಿಲ್ಲಲ್ಲ ಇವತ್ತು, ಸೊ ಹಂಗಾಗಿ <coughs> ಮಮ್ಮಿ ಊರಿಗೆ ಹೋಗ್ಯಾರ ನೋಡ್ರಿ. ಅದು ನಿಮ್ಗೆ ಅದೊಂದು ಹೇಳೋದು ಮರ್ತೆ. ನಮ್ಮ ಮಮ್ಮಿ ಮಾರ್ನಿಂಗೆ ಊರಿಗೆ ಹೋಗ್ಯಾರ, ನಮ್ಮ ಆಂಟಿ ಅಂಕಲ್ ಜೊತೆ ಊರಿಗೆ ಹೋಗ್ಯಾರ, ಒಂದು ಸ್ವಲ್ಪ ಕೆಲಸ ಇತ್ತು. ಇದು ನೋಡ್ರಿ, ಬದ್ನಿಕಾಯಿ ಪಲ್ಯ, ಸಾರು, ಅನ್ನ, ಶಿರಾ ಎಲ್ಲ ಕೊಟ್ಟು ಕಳ್ಸ್ಯಾರ. ಸೊ ಅಡುಗೆ ಅಂತೂ ಐತಿ, ರೊಟ್ಟಿನೂ ಅದಾವ, ಕಡಕ್ ರೊಟ್ಟಿ ಮಾಡಿಟ್ಟು ಹೋಗ್ಯಾರ ಆಂಟಿ. ಸೊ ಇಷ್ಟೆಲ್ಲ ಅಡುಗೆ ಐತಿ. ಈಗ ಮುಗೀತು ನೋಡ್ರಿ ಕಾರ್ಡ್ ಎಲ್ಲ ಹಾಕೋದು. ಇಷ್ಟೊತ್ತನ ಸಾಕಾಯ್ತು, ಒಳಗಡೆ ಕೂತಿದ್ವಿ, ಮುಗಿಸಿ ಎದ್ವಿ. ಈಗ ಎಲ್ಲರೂ ಇನ್ನೂ ಹೊಂದಿಸಿಡ್ಬೇಕು ನೋಡ್ರಿ. ಈಗ ಹೊಂದಿಸಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿ ಮಲ್ಕೋತೀವಿ. ನಾನು ದಿನ ಪೇಂಟಿಂಗ್ ಮಾಡೋದೈತ್ರಿ, ಕೆಲಸ ಭಾಳ ಅದಾವ. ಮತ್ತು ನಾಳೆ ಬಿಜಾಪುರಕ್ಕೆ ಹೊಂಟೀನಿ ನಾನು, ನಮ್ಮ ತಂಗಿ, ನಮ್ಮ ಮಮ್ಮಿ ಮೂರು ಜನ. ಮತ್ತು ಮಾರ್ನಿಂಗ್ ಜಲ್ದಿನ ಬಿಜಾಪುರಕ್ಕೆ ಹೊಂಟೀವಿ. ಸೊ ಬಿಜಾಪುರಕ್ಕೆ ಹೋಗಿ ನಾಡ್ದು ಇನ್ನೊಂದು ಊರಿಗೆ ಹೋಗೋದದ, ಎಲ್ಲ ಮದ್ವೆ ಶಾಪಿಂಗ್ ಸಲುವಾಗಿ. ಸೊ ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಸಬ್ಸ್ಕ್ರೈಬ್ ಯಾರ್ಯಾರಾಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್ ಎಲ್ಲರೂ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂತ. ಮದ್ವೆ ಪ್ರಿಪ್ರೇಷನ್ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡೀನಿ. ನಮ್ಮ ತಂಗಿ ನೋಡ್ರಿ ಹಲ್ಲಿಗೆ ಅಂಜಾಕತ್ತಾಳ, ಹಲ್ಲಿ ಹಲ್ಲಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಫಸ್ಟ್ ಮದ್ವೆ ಪ್ರಿಪ್ರೇಷನ್ ಬಟ್ಟೆ ಖರೀದಿಗೆ ಹೋಗಿದ್ವಿ, ಬಟ್ ಅಲ್ಲಿ ಯಾವುದು ನಮಗೆ ಇಷ್ಟ ಆಗಲಿಲ್ಲ. ಬೆಳಗಾವ್ ಒಳಗೆ ನಮಗೆ ಇಷ್ಟ ಆಗಲಿಲ್ಲ, ಬೇರೆದವ್ರಿಗೆ ಆಗ್ತಿರ್ಬೋದು, ಬಟ್ ನಮಗೆ ಇಷ್ಟ ಆಗಲಿಲ್ಲ. BS Channabasappa ಒಳಗೆ ಚಿನ್ನ ಸೌಂಡ್ ಮಾಡ್ಬೇಡ.
ಒಂದು 3 ಸೀರೆ ತೊಗೊಂಬಂದೀವಿ, ನನಗೆ, ನಮ್ಮ ತಂಗಿಗೆ, ನಮ್ಮ ಮಮ್ಮಿಗೆ. ಸೊ ಅದನ್ನು ಮದ್ವೆ ಹಿಂದಿನ ದಿವಸ ಅಥವಾ ಮಾರ್ನಿಂಗ್ ಯಾವಾಗಾದರೂ ಹಾಕೋಬೇಕು ಅಂದ್ಕೊಂಡಿವಿ. ಮಸ್ತ್ ಅದಾವ್ರಿ ಸೀರೆ, ಬಟ್ ಈಗ ತೋರಿಸಲ್ಲ, ಯಾಕಂದ್ರೆ ಈಗೇ ತೋರ್ಸಿದ್ರೆ ಕ್ರೇಜ್ ಹೋಗ್ಬಿಡ್ತದೆ ಯಾವ ಥರ ಇವರು ವೇರ್ ಮಾಡ್ತಾರಂತೇಳಿ. ಸೊ ಮದ್ವೆ ಇನ್ನೊಂದು 4-5 ದಿವಸ ಐತೆ ಅಂದ್ರೆ ನಮ್ಮ ಬಟ್ಟಿ ಶಾಪಿಂಗ್ ಎಲ್ಲಾನು ಶೇರ್ ಮಾಡ್ಕೋತೀನಂತ, ಯಾವ್ಯಾವ ಥರ ಸೀರೆ ತೊಗೊಂಡಿನಿ, ಬ್ಲೌಸ್ ವರ್ಕ್ ಯಾವ ರೀತಿಯಾಗಿ ಹಾಕಾಕತ್ತೀವಿ ಪ್ರತಿಯೊಂದು ಶೇರ್ ಮಾಡ್ಕೋತೀನಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು short and sweet vlog end ಮಾಡ್ತೀನಿ. I hope ಈ ವಿಡಿಯೋ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ನಾ ಇಲ್ಲಿ ಬಾಗಲಕೋಟೆಗೆ ಒಮ್ಮೆ ಬರಾನ ವಿಡಿಯೋ ಶೇರ್ ಮಾಡಿ ನಿಮ್ಗೆ. ಯಾಕಂದ್ರೆ ನಾ ಇಲ್ಲಿ ಮೇನ್ ಬಂದಿದ್ದೆ ಫೋಟೋಶೂಟ್ ಸಲುವಾಗಿ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಸಲುವಾಗಿ. ನಮ್ಮ ತಮ್ಮಂದು ಊರಿಗೆ ಹೋಗಿದ್ದೀವಿ ರೀ, ಸಾತಾರ ಮಹಾರಾಷ್ಟ್ರ ಕಡೆ. ಎಲ್ಲ ವ್ಲಾಗ್ಸು ಅದಾವ, ಬಟ್ ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಯಾಕಂದ್ರೆ ಅವ್ರು ಯಾವ ರೀತಿಯಾಗಿ ಫೋಟೋಶೂಟ್ ಮಾಡ್ಕೊಂಡಾರ ಅದೆಲ್ಲಾನು ಈಗೇ ತೋರಿಸಿದೆ ಅಂದ್ರೆ, ಅಷ್ಟೊಂದು ವಿಡಿಯೋ ಒಳಗೆ ತೋರಿಸ್ಬಿಟ್ಟೆ ಅಂದ್ರೆ ಎಲ್ಲರಿಗೂ ಎಕ್ಸೈಟ್ಮೆಂಟ್ ಇರಲ್ಲ, ಯಾವ ರೀತಿಯಾಗಿ ಇವ್ರು ವಿಡಿಯೋ ಮಾಡ್ಯಾರ ಮುಂದೆ ಮದ್ವೆ ಒಳಗೆ ಯಾರೂ ನೋಡಂಗಿಲ್ಲ. ಹಾಗಾಗಿ ಮುಂದೆ ಹಾಕ್ತೀನಿ ನಾನು ಎಲ್ಲಾನು. ಭಾಳ ಅಂದ್ರೆ ಭಾಳ ಮಸ್ತ್ ವಿಡಿಯೋಸ್ ಮಾಡ್ಯಾರ ಎಲ್ಲ. ಸಾತಾರ ಒಳಗೆ ಭಾಳಷ್ಟು ಪ್ಲೇಸಿಗೆ ಹೋಗಿದ್ವಿ, ಒಂದು 8-9 ಪ್ಲೇಸಿಗೆ ಹೋಗಿ ಎಲ್ಲ ಫೋಟೋಶೂಟ್ ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಂಡಾರ, ಭಾಳ ಮಸ್ತ್ ಬಂದಾವ್ರಿ. ಸೊ ನಮ್ದು ಅವ್ರದ್ದು ಇದ್ರಾಗ ನಮ್ದು ಶೂಟ್ ಆಯ್ತು ಹಾಗೆ. ಸೊ ಅದನ್ನೆಲ್ಲ ನೆಕ್ಸ್ಟ್ ಹಾಕ್ತೀನಿ ನಾನು ಬರ್ತಾ ಬರ್ತಾ. ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಒಳ್ಳೊಳ್ಳೆ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾರೆ friends. Thank you for watching. Thank you for watching. <laughs> Bye bye. Bye bye.